ಚೆನ್ನಾಗಿದ್ದ ಡ್ರೋನ್ ಈಗ ಬಿಗ್ ಬಾಸ್ ಇಂದ ಔಟ್ ಕೂಡ ಆಗ್ತಿದ್ದಾನೆ ಅಂತ ಹೇಳ್ಬೋದು. ಹೌದು, ಈ ವಾರದ ನಾಮಿನೇಷನ್ ಕೂಡ ಆಗಿದೆ. ಈ ವಾರದ ನಾಮಿನೇಷನ್ ಆಗಿರೋದ್ರಿಂದ ಸದ್ಯ ಡ್ರೋನ್ prathap ಈಗ ಬಹುತೇಕ ಔಟ್ ಆಗ್ತಿದ್ದಾನೆ ಅಂತ. ಹೌದು, ಡ್ರೋನ್ prathap, ಮೈಕಲ್, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಹಾಗೂ ಕಾರ್ತಿಕ್ ಇಷ್ಟು ಜನ ಈ ವಾರ ನಾಮಿನೇಷನ್ ಇದ್ದಾರೆ. ಇನ್ನು ಈ ವಾರದಲ್ಲಿ ತುಂಬ ಟಫೆಸ್ಟ್ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ. ಯಾರೇ ಹೋದರೂ ಕೂಡ ಒಂದು ರೀತಿ ಬಿಗ್ ಬಾಸ್ಗೆ ಲಾಸ್ ಅನ್ನೋ ರೀತಿಯೇ ಕಾಣ್ತಾ ಇದೆ. ಅದರಿಂದ ಈ ವಾರ ಬಹುತೇಕ ಡ್ರೋನ್ prathap ಹೋಗ್ಬೋದು. ಅದಕ್ಕೆ ಮನೆಯವರು ಕೂಡ ಒಂದು ಒಳ್ಳೆ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಏನು ಅಂದರೆ, ಈ ವಾರ prathapಗೆ ಯಾವುದೇ ಟಾಸ್ಕನ್ನು ಕೂಡ ಆಡೋಕ್ಕೆ ಕೊಡದ ರೀತಿಯಲ್ಲಿ ನಡ್ಕೊಂಬಿಟ್ರೆ ಖಂಡಿತ ಅವನು ಹೊರಗೆ ಹೋಗೇ ಹೋಗ್ತಾನೆ ಅಂತ ಲೆಕ್ಕಾಚಾರ ಹಾಕಿದ್ದಾರೆ. ಅದರಂತೆ ಡ್ರೋನ್ prathapಗೆ ಡಿಸ್ಕ್ ಟಾಸ್ಕ್ ಒಂದು ಬಿಟ್ಟರೆ ಇನ್ಯಾವ ಟಾಸ್ಕು ಕೊಡದ ರೀತಿಯಲ್ಲಿ ಮಾಡಿದ್ದಾರೆ. ಅದರಂತೆ ಸಂಗೀತ ನಮ್ರತ ಮಾಡಿದಂಥ ಮಾಸ್ಟರ್ ಪ್ಲಾನಿಗೆ ಖಂಡಿತ ಈಗ prathap ಬಲಿಯಾಗಿದ್ದಾನೆ ಅಂತಲೇ ಹೇಳ್ಬೋದು. ಸದ್ಯ ಈಗ ಸಂಗೀತ ಇಷ್ಟು ದಿನ ಜೊತೆಯಲ್ಲಿದ್ದೇ ಈಗ ಬೆನ್ನಿಗೆ ಚೂರಿ ಹಾಕಿದ್ದಾಳೆ prathapಗೆ. ಇದೇನು ಆಕೆಗೇನು ಮೋಸ ಹೊಸದೇನಲ್ಲ, ಎಲ್ಲರಿಗೂ ಇದನ್ನೇ ಕೆಲಸ ಮಾಡಿರ್ತಾಳೆ. ಅದೇ prathap ಇಷ್ಟಲ್ಲೂ ಕೂಡ ಮಾಡಿದ್ದು ಈಗ ಸಾಕಷ್ಟು ನೋವು ಕೊಡ್ತದೆ. ಯಾಕೆಂದರೆ ಈಗ ಟಾಸ್ಕ್ ಆಡ್ತಿದ್ದೆ ಅಂದರೆ ಹೇಗೆ prathapನ ಸೇವ್ ಮಾಡೋಕ್ಕೆ ಸಾಧ್ಯ? ಆ ಕಾರಣಕ್ಕಾಗಿ prathap ಎಲಿಮಿನೇಷನ್ ಆಗ್ತಾನೆ ಎಂಬುದು ಇವರೆಲ್ಲ ಮಾತಾಡಿಕೊಂಡೆ ಈ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಅಂದಾಜಿಸ.